ನಮಸ್ಕಾರ ಬಂಧುಲೆ, ಯಾನ್ ನಿಕಲ್ನ Vinu. ಎಂಕುಲು ಫಸ್ಟಿಗೆ ಪುತ್ತೂರು ದೇವಸ್ಥಾನ ಪೋಯೆ ಪಂಡ ಅಲ್ಪ ಎಂಕುಲು ವಾಯ್ಸ್ ಓವರ್ ಕೊರ್ತಿಜಿ ಆ ವೀಡಿಯೋಗು. ಅಲ್ಪ ಇಂಚ ನ್ಯಾಚುರಲ್ ಎಂಕುಲು ಪಾತೆರ್ದ ಅಂಚನೆ ಆ ವೀಡಿಯೋಡ್ ಉಂಡು. ಫಸ್ಟಿಗೆ ಪುತ್ತೂರು ದೇವಸ್ಥಾನಕ್ಕೆ ಪೋಯೆ. ಪುತ್ತೂರು ದೇವಸ್ಥಾನಕ್ಕೆ ಪೋದು ಅಲ್ಪರ್ದ್ ಬೊಕ್ಕ ಪೊಳಲಿಗೆ ಬತ್ತ. ಪೊಳಲಿಗೆ ಬತ್ತದು ಇತ್ತೆ ತೂವೊಲಿ ಎಂಕುಲು ಅಲ್ಪರ್ದ್ ಇತ್ತೆ ಕಟೀಲು ದೇವಸ್ಥಾನಗ್ ಪಿದಾಡ್ಯ. ಹಿರಿಯಕ್ಲು ಪನ್ಪೆರ್ ಕಟೀಲ್ಗ್ ಪೋಪುನ ದುಂಬು ಪೊಳಲಿಗೆ ಪೋದೆ ಕಟೀಲ್ಗ್ ಪೋಡು. ಐಕ್ ವೈಜ್ಞಾನಿಕ ದಾಯ್ತ ಕಾರಣ ನಂಗೆ ಗೊತ್ತುಜ್ಜಿ. ಸೊ ಅಂಚ ಎಂಕಲ್ಲ ಫಸ್ಟ್ ಪೊಳಲಿಗೆ ಪೋದು ಐಲ್ ಬೊಕ್ಕ ಕಟೀಲ್ಗ್ ಬತ್ತ. ಕಟೀಲ್ಗ್ ಪೋನಗ ಈ ಸುದೆ ಒಂಜಿ ತಿಕ್ಕುಂಡು. ಉಂದು ಆ ಸುದೆ ನಂಗೆ ಗೊತ್ತಿಜ್ಜಿ. ನೇತ್ರಾವತಿ ಆದಿಪ್ಪಂದ್ ತೋಜುಂಡು. ದಾಯೆ ಪಂಡ ಕಡೇಶ್ವರ ಲೈನ್ ಆ ಲೈನ್ ಬರ್ಪುಂಡು. ಉಂದುಲ ನಂದಿನಿ ಸುದೆ ಆದಿಪ್ಪೆರ್ಲ ಯಾವು ಗೊತ್ತುಜ್ಜಿ. ಎರೆಗಾಲ ಗೊತ್ತಿತ್ತಿಂಡ ಕಮೆಂಟ್ ಪಲ್ಲೆ. ಬೊಕ ಎರೆಗಾಲ ಫಸ್ಟ್ ದಾಯೆ ಪೊಳಲಿಗೆ ಪೋಡು, ಕಟೀಲ್ಗ್ ದಾಯೆ ಪೋಯೆರೆ ಬಲ್ಲಿ, ನೆತ್ತ ಬಗ್ಗೆ ಗೊತ್ತಿತ್ತಿಂಡ ಕಮೆಂಟ್ ಪಲ್ಲೆ. ಯಾನ್ಲ ತೆರಿಯೊನ್ನಲಕ ಆಪುಂಡು. ಓಕೆನಾ?
ಕಟೀಲಿಗ್ ಪೋವೊಂದುಲ್ಲ ಇತ್ತೆ.
ಹೊಸತ್ತು ಕಾರ್ ದೂರ ಬೋದಲ್ಲ ಮೇಡಮ್ಮ.
ಕಟೀಲಿಗೆ.
ಕಟೀಲು ಅಲ್ಪ 5, 4, 7 ಏಳು ಜನ.
ದಾದಮ್ಮ.
ಗೋಮಾತೆ.
ಹೊರ್ತ ಹೊರ್ತ ಹೊರ್ತ.
ಹೊರ್ತ ಹೊರ್ತ ಹೊರ್ತ.
ಬುಲಿಪುನ ಮೌನೆದ ಪಚ್ಚು ಚಿನ್ನು ಬೆನೆ.
ಜೋಡುಗೆ.
ಅಕಲ ಲೆಕ್ಕಡು ಇದು ತುಂಬ ತೆಲ್ಲ ಬಂಡ್ರ.
ಅವು ಈ ಸ್ಪೀಡ್.
50 ಸ್ಪೀಡ್ ಆತ ಆತ ತಕ್ಕ.
ಅವು ಇತ್ತೆ ನಮ್ಮ ಫೋನ್ ಇಪ್ಪತ್ತ ಸ್ಪೀಡ್. ಆ ಸ್ಪೀಡ್ ಅಕ್ಲು ಮೆಜರ್ ನೆತ್ತದಲ್ಲ ಏತ್ ಸ್ಪೀಡ್ ಫೋನಾಗ ಕಮ್ಮಿ ಒಂದು ಒಂದೆತ್ತ ಲೆಕ್ಕ ನೋಡಿ 21 ನಿಮಿಷಕ್ಕೆ ರೈಟ್ ಬರೋದೇ ಗೂಗಲ್.
ಲೆಕ್ಕ ಪದ್ದನ್ ಮಗೆತ್ತದ.
ಇದೇ ಸ್ಪೀಡ್ ಪೋಂಡ 21 ನಿಮಿಷಕ್ಕೆ.
ಟೆಂಪಲ್ ಕ್ಲೋಸ್ ಆಗುಜಾತ?
ಕ್ಲೋಸ್ ಅಂದ್ರೆ ಟೆಂಪಲ್ ಕ್ಲೋಸ್ ಆಪುಜಿ, ಗರ್ಭಗುಡಿ ಕ್ಲೋಸ್ ಅನ್ಪೇರು.
ಅರೆ, ಅದು ಹೋಜುಂಡು.
ಮಲೆಯ ಅರ್ಭಟ ಕಟೀಲಿನಲ್ಲಿ. ಹಾ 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 ಹಾ. ಅಲ್ಲ.
ಆಂಡತ್ತ.
ಗುಂಡಿ ಗುಂಡಿ ರೋಡ್ ಅವಲ.
ಅವು ಬತ್ತರು ಜೌದಾಯ ಬತ್ತರು ಹೇಳೋದಿಲ್ಲ.
In 300 meters, your destination will
In 300 meters, your destination will
Full rush ಉಂಟು.
Your destination is on the right.
So ಎಂಕ್ಲು ದೇವಸ್ಥಾನಗ್ ಎತ್ತಿಯ. ಇತ್ತೆ ಕಟೀಲ್ಡ್ ಪಿದಯ್ಡ್ ಅಲ್ಪ ಕಾರ್ ಪಾರ್ಕ್ ಮಂತುದು ಐದ್ ಬೊಕ್ಕ ಇತ್ತೆ ದೇವಸ್ಥಾನದಡೆ ಪೋವೊಂದುಲ್ಲ. ಮಲ್ಲ ರಶ್ ದಾಲ ಇಜ್ಜಂಡ್. ನೆಕ್ಕ್ ದುಂಬು ಸರ್ತಿ ಬನ್ನಗ ಫುಲ್ಲ್ ರಶ್ ಇತ್ತುಂಡು. ಇತ್ತೆ ಎಂಕುಲು ಪೋಪುನಲ್ಪ ಪೂರ ಆತ್ ಮಲ್ಲ ರಶ್ ಇಜ್ಜಿ. ಇಜ್ಜಿಂಡ ರೋಡ್ ಸೈಡ್ ಮುಟ್ಟಲ ರಶ್ ಇತ್ತಿನ ಉಂಡು. ಮೂಲು ತೂವೊಲಿ, ನೆತ್ತ ಬಗ್ಗೆ ಯಾನ್ ಪನೊಂದಿಜ್ಜಿ. ರಕ್ಕಸನ್ ಕೆರಿಯರೆ ದುಂಬಿದ ರೂಪಡ್ ದೇವಿ ಬತ್ತುನ ಈ ಕಲ್ಲ್ ಪುಡಾದ್ ಬತ್ತುನ ಜಾಗ ಉಂದುವೇ. ಈ ಪಾದೆಕಲ್ಲ್ ಪುಡಾದ್ ಅಲ್ಪ ಪೂ ಪಾಡ್ದೆರ್ ಅವ್ವೇ ಜಾಗಡ್ ದುಂಬಿ ಆದ್ ಬತ್ತುದು ರಕ್ಕಸನ್ ಕೆರ್ನಂಚಿನ ಸ್ಟೋರಿ ಅವು ಮಾತೆರೆಗ್ಲ ಗೊತ್ತುಂಡು, ಐನ್ ಯಾನ್ ಪಂಡ್ರೆ ಪೋಪುಜಿ. ಸೊ ಅಲ್ಪರ್ದ್ ಇತ್ತೆ ಎಂಕುಲು ಉಲಾಯಿ ಪಿದಡ್ವ. ಪಿದಯ್ಡ್ ನೀರ್ದ ವ್ಯವಸ್ಥೆ ಉಂಡು. ಕೈ ಕಾರ್ ಪೂರ ದೆಕ್ಕುದು ಐದಕ್ಕ ಉಲಾಯಿ ಪೋಯೆರೆ.
ಎಂಕುಲು ಅಂಚನೆ ಮಂತ್ ಇತ್ತೆ ಪೋವೊಂದುಲ್ಲ. ಬೊಕ ಉಲಯಿ ಸುದೆಟಂತು ಫುಲ್ಲ್ ನೀರ್ ಇತ್ತುಂಡು. ಅಲ್ಪಲ ಯಾನ್ ಒಂತೆ ವೀಡಿಯೋಸ್ ಪೂರ ಮಂತುದೆ. ಅವು ಯಾನ್ ಒಂತೆ ಸ್ಟೋರಿಡ್ ಪೂರ ಪಾಡ್ದೆ, ನಿಕುಲು ತೂದಿಪ್ಪರ್. ತೂವೊಲಿ ನೀರ್ ಪೂರ ಉಂತೊಂದುಂಡು. ಸುದೆಟ್ ಈ ನಮೂನೆ ನೀರ್ ಪೂರ ಬರೊಂದುಂಡು, ಜಲಪಾತ. ಈ ದೇವಸ್ಥಾನ ಸುದೆತ ನಡುಟು ಇಪ್ಪುನೆ. ಹೆಚ್ಚಿನಕ್ಲೆಗ್ ಪೋಯಿನಕ್ಲೆಗ್ ಗೊತ್ತಿಪ್ಪು. ನಂದಿನಿ ಸುದೆತ ನಡುಟು ಈ ದೇವಸ್ಥಾನ ಇಪ್ಪುನೆ. ಅವ್ವೇ ಈ ದೇವೆರ್ನ ಒಂಜಿ ಕಾರ್ಣಿಕ ಅಂದೇ ಪನೊಲಿ. ದಾಯೆಗ್ ಪಂಡ ಸುದೆತ ನಡುಟು ಒವ್ವಾಲ ಒಂಜಿ ಇಲ್ಲ್ ಇತ್ತ್ಂಡ ಏಪ ಬೊಲ್ಲಡೆ ಪೋವು ಅತೆ. ಈ ದೇವಸ್ಥಾನ ಪೂರ ತೂಲೆ, ಒಂಜಿ ಏತ್ ಶೋಕು, ಏತ್ ವರ್ಷ ಆಂಡಲ ಇಂಚನೆ ಉಂಡು. ಅಲ್ಪರ್ದ್ ಬೊಕ ಎಂಕುಲು ದೇವಸ್ಥಾನಗ್ ಬತ್ತ ಉಲಯಿ. ಅಲ್ಪ ಪೂಜೆ ಪೂರ ಮಂತುದು ಎಂಕುಲು ಅಲ್ಪ ಒಂಜಿ ಪೂಜೆ ಪೂರ ಮನ್ಪಾಯ. ಮನ್ಪದ್ ಇಂಚಿ ಪಿದಯಿ ಬತ್ತ. ದೇವಸ್ಥಾನದ ಉಲಯಿ ಪೂರ ವೀಡಿಯೋಸ್ ಮನ್ಪೆರೆ ಇಜ್ಜಿ. ಬೊಕ ಎಂಕ್ ಈ ದೇವಸ್ಥಾನ ಒಂಜಿ ಆಸೆ ಉಂಡು. ಆ ಆಸೆ ದಾಯ್ತಂದ್ ಯಾನ್ ಈಡೇರ್ನದ ಬೊಕ್ಕನೆ ಪನ್ಪೆ, ಓಕೆನಾ. ಕೆಲವು ಪೂರ ಗೆಸ್ ಮನ್ಪರ್ ಅವು ದಾಯ್ತ ಆಸೆ ಅಂದ್. ಆ ಆಸೆ ಎನ್ನ ಏಪ ಈಡೇರುಂಡು ಗೊತ್ತಿಜ್ಜಿ. ಈಡೇರ್ನಗನೆ ಪನ್ಪೆ. ಅಡೆ ಮುಟ್ಟ ನಿಕುಲು ವೈಟ್ ಮನ್ಪುಲೆ. ಬೊಕ ಯಾನ್ ಮಾತೆರೆಗ್ಲ ಒಂಜಿ ವಿಷಯ ಪನ್ಪುನು, ನಿಕುಲು ಒವ್ವೇ ದೇವಸ್ಥಾನ ಕಟೀಲ್ದತ್ತ್ ಒವ್ವೇ ದೇವಸ್ಥಾನ ಇಪ್ಪಡ್, ನಿಕುಲು ಪೋಯರ್ಂಡ ಅಲ್ಪ ವನಸುದ ವ್ಯವಸ್ಥೆ ಇತ್ತ್ಂಡ ನಿಕುಲು ವನಸ್ ಮಂತುದೇ ಬಲೆ. ಅಲ್ಪ ಇತ್ತಿನಂಚಿನ ಅನ್ನ ಪ್ರಸಾದನ ಸೇವೆ ಮಂತುದೇ ಬಲೆ, ಸ್ವೀಕಾರ ಮಂತುದೇ ಬಲೆ, ಓಕೆನಾ. ದಾಯೆಗ್ ಪಂಡ ಯಾನ್ ಕೆಲವು ತಿಕುಟು ಪೂರ ತೂತೆ, ಜನಕುಲು ಬರ್ಪೆರ್, ಬತ್ತುದು ದೇವಸ್ಥಾನ ಪೋದು ಕೈ ಮುಗಿದು ಅಲ್ಪ ಪ್ರಸಾದ ಮನ್ಪುದು ಅಲ್ಪ ವನಸ್ದ ವ್ಯವಸ್ಥೆ ಇತ್ತ್ಂಡ ಅಲ್ಪ ವನಸ್ ಮನ್ಪುಜೆರ್, ಪಿದಯಿ ಪೋದು ಹೋಟೆಲ್ ವನಸ್ ಮನ್ಪುನಕುಲು ಯಾನ್ ಏತೋ ಜನನ್ ತೂತೆ. ಅಂಚ ಪೂರ ಮನ್ಪೆರೆ ಪೋಚಿ. ನಿಕಲ್ಡ ಪೈಸೆ ಇಪ್ಪು, ಓಕೆನಾ, ಕಾಸ್ ಏತಲ ಇಪ್ಪು ನಿಕಲ್ಡ, ಆಂಡ ಆ ದೇವಸ್ಥಾನದ ತಿಕ್ಕುನಂಚಿನ ವನಸ್ ನಿಕ್ಲೆಗ್ ವಾ ಹೋಟೆಲ್ ಲ ತಿಕ್ಕುಜಿ. ಹೋಟೆಲ್ ಬೊಕ ಓಲಲ್ಲ ಪೋನಗ ಮಂತೊನ್ಲೆ. ಬಯ್ಯಗ ಇಜ್ಜಿಂಡ ಮನದಾನಿಯ ಇಜ್ಜಿಂಡ ದಾಯ್ತಲ ಟ್ರಿಪ್ ಪೋನಗ ನಿಕುಲು ಹೋಟೆಲ್ ಎಂಚ ಬೋಡ ವನಸ್ ಮನ್ಪೊಲಿ. ಆಂಡ ದೇವಸ್ಥಾನಗ್ ನಿಕುಲು ಬತ್ತರ ದೇವಸ್ಥಾನಡೇ ವನಸ್ ಮನ್ಪುಲೆ, ಓಕೆನಾ. ಯಾನ್ ಪಂಡೆನ್ ಏರ್ಲ ಬೇಜಾರ್ ಮಂತೊನೊಚ್ಚಿ. ಬೊಕ ಅನಿವಾರ್ಯ ಕಾರಣ ಆಂಡ ದಾಲ ಮನ್ಪೆರೆ ಆಪುಜಿ. ಎಂಕುಲು ಇತ್ತೆ ದೇವಸ್ಥಾನರ್ದ್ ವನಸ್ದ ಹಾಲ್ ಗ್ ಪೋವೊಂದುಲ್ಲ. ಉಂದು ಇತ್ತೆ ಆ ಸೈಡ್ ತೋಜಿಪಾವುನೆ ದೇವಸ್ಥಾನ, ಈ ಪಿಕ್ ವನಸ್ ಪೋಪುನಂಚಿನ ಹಾಲ್ ದಲ್ಪ, ಓಕೆನಾ. ಎಂಕುಲ ವನಸ್ ಮಂತ ಬಾರಿ ಲಾಯ್ಕ್ ಇತ್ತುಂಡು, ಜನಲ ಫುಲ್ ಇತ್ತುಂಡು. ನಿಕುಲು ಇತ್ತೆ ತೂವೊಲಿ, ಅಲ್ಪ ಇತ್ತೆ ಜನ ಫುಲ್ ಉಂಡು.
ಅಲ್ಲ ಇಂಚದೆ.
ಒಂದು ಹರಟೆ ಹತ್ತಿರಿಯ.
ಆಯ್ತು, ಮುಂಚೆ ತೆತ್ತಿಲ್ಲ ಸೋಗ್ ಬರ್ತೀನಿ.
ಈ ವಿಡಿಯೋಸ್ ಪೂರ ಯಾನ್ ದುಂಬೆ ಪಾಡ್ದೆ, ಎನ್ನ ಶಾರ್ಟ್ ವಿಡಿಯೋ ಪೂರ ತೂವೊಲಿ ನಿಕುಲು, ಐಟ್ ಯಾನ್ ಪಾಡ್ದೆ. ಬೊಕ್ಕ ಎಂಚಿನ ಪಂಡ ಮುಲ್ತೆ ಯಾನ್ ತೋಜಿಪೋನೆ ಎನ್ನ ಮೆಗ್ಗ್ಯಾನ್, ಓಕೆನಾ. ಮೆಗ್ಗಿ ಪಂಡ ಎನ್ನ ಚಿಕ್ಕವನ ಮಗೆ. ಬೊಕ್ಕ ಆಪೆ ಸೈಡ್ ತೋಜಿಪೋನೆ ಇಂಬ್ಯನ ಅಣ್ಣೆ, ಓಕೆನಾ. ಆಯಲ ಎನ್ನ ಚಿಕ್ಕವನ ಮಗನೇ. ಇತ್ತೆ ತೋಜಿಪಾಯ್ತ ಆಯನ ಅಣ್ಣೆ, ಓಕೆನಾ. ಎಂಕ್ ರಡ್ಡ್ ಜನಲ ಮೆಗ್ಗ್ಯಾನಕಲೆ ಆಪುಂಡು. ತೂವೊಲಿ ಇತ್ತೆ ಎಂಕ್ ಸುಲಭಡ್ ಪಂತೊಲಿ, ಎಲ್ಯ ಮೆಗ್ಗಿ ಮಲ್ಲ ಮೆಗ್ಗಿ ಪಂತುಂಡ ಅಡೆಗ್ ಸುಲಭಡ್ ಮುಗಿತು. ಯಾನ್ ಅಂಚ ಪಂಡ ಎನ್ನ ಸ್ವಂತ ಮೆಗ್ಗಿ ಅಂಚ ಗೆಲ್ತೊಂದು ಬಲ್ತ ಅಂಚನೆ ಚಿಕ್ಕವನ ಜೋಕುಲು ಪನ್ನೆ, ಚಿಕ್ಕವನ ಮಗೆ ಓಕೆನಾ. ಎಂಚಿನಲ್ಲ ಮೆಗ್ಗ್ಯನಕಲೆ. ಸೊ
ಇಂದು ಸುದನೆ ಚೇಂಜ್ ಅದ ನಂದಿನಿ ಸುದನೆ ಇನ್ನೊಂದು ಸಿಂಗಲ್ ಅನ್ನದ ಒಂದು ಇದಕ್ಕೆ ಸಂಗಮ ಯಾವ್ದಾರ ಉಂಟಾ?
ಓಕೆ, ಕಟೀಲ್ದ ವೀಡಿಯೋನು ಎಡೆಗೆ ಎಂಡ್ ಮಂತೊಂದುಲ್ಲೆ. ಪಂಡ ಎಂಕುಲು ಪೋಪುನ ಪೂರ ತೋಜ್ಪುಜಿ, ಸುಮಾರು ಲೆಂತ್ ಆಪುಂಡು ಐಕ್ ಬೋಡಾದ್. ಎನ್ನ ವೀಡಿಯೋ ನಿಕ್ಲೆ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುನೇನ್ ಏರ್ಲ ಮರಪೊಚ್ಚಿ. ಸಬ್ಸ್ಕ್ರೈಬ್ ಮನ್ಪುಲೆ, ಓಕೆನಾ? ಲೈಕ್ ಮಾತ್ರ ಕೊರ್ಲೆ. ದಾಯೆ ಲೈಕ್ ಕೊರ್ಲೆ ಅಂದ್ ಎಂಕುಲು ಕೇನ್ ಪಂಡ, ನಿಕುಲು ಕೊರ್ಪುನಂಚಿನ ಒಂಜಿ ಲೈಕ್ ಎಂಕಲ್ನ ವೀಡಿಯೋನು ಯೂಟ್ಯೂಬ್ ರೆಕಮೆಂಡ್ ಮನ್ಪುಂಡು, ಓಕೆನಾ? ಐಕ್ ಬೋಡ ಲೈಕ್ ಕೊರ್ಲೆ ಕೇನ್ಬ ಆತೆ. ಲೈಕ್ ಕೊರ್ರೆ ಬಂಗದಾಲಜ್ಜಿ, ಯೂಟ್ಯೂಬ್ದಕುಲು ಬಾರಿ ಈಸಿ ಮಂತ್ ದೀತೆರ್. ಖಾಲಿ ಒಂಜಿ ಟಚ್ ಮಂತ್ಂಡ ಲೈಕ್ ಆಂಡ್, ಓಕೆನಾ? ವೀಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಇಜ್ಜಾಂಡಲ ಲೈಕ್ ಮನ್ಪುಲೆ, ಮನ್ಪಂದೆ ಕುಲ್ಲೊಚ್ಚಿ. ಸೊ ಎಂಕಲ್ನಂಚಿನ ಎಲ್ಯ ಯೂಟ್ಯೂಬರ್ನಕ್ಲೆನ್ ನಿಕುಲು ಮಿತ್ತ್ ಕೊನೊವೊಡು, ಬುಲೆಪೊಡು, ಓಕೆನಾ? Thank you.